ನಮಸ್ಕಾರ ಮಕ್ಕಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾವು ದಿನ ಕತೆ ಕೇಳಬೇಕು. ಯಾಕೆ ಹೇಳಿ? ಕತೆಯಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಮತ್ತು ನಮಗೇನೇನು ಬೇಕೋ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕಾಗತ್ತೋ ಅದೆಲ್ಲ ವಿಷಯಗಳು ಎಲ್ಲ ಕತೆಗಳ ಮುಖಾಂತರ ನಮಗೆ ದೊರಕತ್ತೆ ಅಲ್ವಾ? ಅದಕ್ಕೆ ನಾವು ಕತೆಗಳನ್ನ ಕೇಳೋದನ್ನು ಓದೋದನ್ನು ರೂಢಿಸ್ಕೋಬೇಕು. ನಾವೆಷ್ಟೇ ಯೂಟ್ಯೂಬಲ್ಲಿ ಕತೆ ನೋಡಲಿ, ಫೇಸ್ಬುಕ್ಕಲ್ಲಿ ನೋಡಲಿ, ಸಿನಿಮಾದಲ್ಲಿ ನೋಡಲಿ, ಟಿವಿನಲ್ಲಿ ನೋಡಲಿ, ಆದರೆ ಬೇರೆಯವ್ರ ಬಾಯಿಂದ ಕತೆ ಕೇಳ್ತೀವಲ್ಲ, ಅಂದರೆ ಅಮ್ಮನ ಬಾಯಿಂದ, ಅಜ್ಜಿ ಬಾಯಿಂದ, ಅತ್ತೆ ಬಾಯಿಂದ, ಹೀಗೆ ಎಲ್ಲರ ಬಾಯಿಂದ ಕೇಳಿದಾಗ ಅದ್ರ ಸೊಗಸೇ ಬೇರೆ. ಅದಕ್ಕೆ ಮಕ್ಕಳೇ, ನಾನು ನಿಮಗೆಲ್ಲ ಒಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾವ ಕತೆ ಹೇಳ್ತೀನಿ ಗೊತ್ತಾ ನಿಮಗೆ? ನೋಡ್ತೀರಾ? ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಆತ ಪ್ರಜೆಗಳನ್ನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದ. ಅವನು ಮಂತ್ರಿ ಜೊತೆ ಮಾರುವೇಷ, ಅಂದರೆ ತಾನು ರಾಜ ಅಂತ ಗೊತ್ತಾಗದೇ ಇರೋ ರೀತಿ ಬೇರೆ ವೇಷ ಹಾಕ್ಕೊಂಡು ಪ್ರಜೆಗಳ ಕಷ್ಟ ಸುಖಗಳನ್ನೆಲ್ಲ ವಿಚಾರಿಸ್ಕೊಂಡು ಅದಕ್ಕೆ ಪರಿಹಾರ ಕೊಡ್ತಾ ಇದ್ದ. ಒಂದು ಸಾರಿ ಹಾಗೇ ವೇಷ ಮರೆಸ್ಕೊಂಡು ಅವನು ಮಂತ್ರಿ ಜೊತೆ ಹೋಗಬೇಕಾದ್ರೆ ಒಬ್ಬ ಮನುಷ್ಯ ಒಂದು ಮರಕ್ಕೆ ಒರ್ಕೊಂಡು ಕೂತ್ಕೊಂಡು ದುಃಖ ಪಡ್ತಾ ಇರೋದು ನೋಡ್ತಾರೆ. ಮಾರನೇ ದಿನ ಅವರಲ್ಲಿಗೆ ಬಂದಾಗ ಮತ್ತೆ ಅವನು ಅದೇ ರೀತಿ ಕೂತಿರ್ತಾನೆ. ರಾಜನಿಗೆ ಯಾಕೋ ಆತನ ನೋಡಿ ಇಷ್ಟ ಆಗಲ್ಲ, ನಂಗೆ ಯಾರೋ ಇವನು ಒಳ್ಳೆಯವನಲ್ಲ ಅನಿಸುತ್ತೆ, ಇವನಿಗೆ ಶಿಕ್ಷೆ ಕೊಡಬೇಕು ಅಂತ ಮಂತ್ರಿಗೆ ಹೇಳ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ಮಹಾರಾಜ ಆ ಥರ ಅಂದ್ಕೋಬೇಡಿ, ನಂಗೆ ಸ್ವಲ್ಪ ಸಮಯ ಕೊಡಿ ಅಂತ ಹೇಳಿಬಿಟ್ಟು ಅವನು ಯಾರು ಅಂತ ಪತ್ತೆ ಹಚ್ಚೋಕ್ಕೆ ಹೋಗ್ತಾನೆ. ಮಂತ್ರಿ ಅವನ ಗೂಢಚಾರರ ಸಹಾಯದಿಂದ ಆ ವ್ಯಕ್ತಿ ಯಾರು ಅಂತ ಪತ್ತೆ ಹಚ್ತಾನೆ. ಅವನು ಒಬ್ಬ ಶ್ರೀಗಂಧದ ಮರದ ವ್ಯಾಪಾರಿ ಅಂತ ಗೊತ್ತಾಗತ್ತೆ. ಆಗ ಮಂತ್ರಿ ರಾಜನ ಹತ್ರ ಹೇಳ್ತಾನೆ, ಮಹಾರಾಜ, ನಮ್ಮ ಅರಮನೆಗೆ ಕೆಲವು ಶ್ರೀಗಂಧದ ಮರದ ಉಪಕರಣಗಳು ಬೇಕು, ಅದರ ಜೊತೆ ಒಂದು ಶ್ರೀಗಂಧದ ರಥ ಕೂಡ ಮಾಡಿಸ್ಬೇಕಾಗಿದೆ, ಇದನ್ನೆಲ್ಲ ಮಾಡಿಸೋಕ್ಕೆ ತಾವು ಅಪ್ಪಣೆ ಕೊಡಬೇಕು ಅಂತ. ಆಗ ರಾಜ ಹೇಳ್ತಾನೆ, ಮಂತ್ರಿ ನೀನು ಧಾರಾಳವಾಗಿ ಮಾಡಿಸಪ್ಪ, ನೀನು ಮಾಡೋದೆಲ್ಲ ಒಳ್ಳೆಯದಕ್ಕೆ ಅನ್ನೋ ನಂಬಿಕೆ ನನಗಿದೆ. ಮಂತ್ರಿ ಆಜ್ಞೆಯಂತೆ ಸಿಂಹಾಸನ, ಮೇಜು ಮತ್ತು ರಥ ಎಲ್ಲನೂ ಶ್ರೀಗಂಧದಿಂದ ಮಾಡಿಸ್ತಾರೆ. ಕೆಲವು ಸಮಯದ ನಂತರ ಮತ್ತೆ ರಾಜ ಮಂತ್ರಿ ಇಬ್ಬರೂ ಈ ಥರ ಮಾರುವೇಷದಲ್ಲಿ ಆ ಊರಲ್ಲಿ ಸುತ್ತಾ ಇರ್ತಾರೆ. ಆಗ ಸ್ವಲ್ಪ ದಿನದ ಹಿಂದೆ ಅವರು ನೋಡಿದ ಶ್ರೀಗಂಧದ ವ್ಯಾಪಾರಿ ಅಲ್ಲಿ ಕೂತಿರ್ತಾನೆ. ಆಗ ರಾಜ ಅವನನ್ನು ನೋಡಿ, ಇವತ್ತು ನನಗೆ ಇವನ ಮೇಲೆ ಕೆಟ್ಟ ಭಾವನೆ ಬರ್ತಾ ಇಲ್ಲ, ಆವತ್ತು ಯಾಕೋ ಅವನನ್ನು ಶಿಕ್ಷೆ ಮಾಡಬೇಕು ಅಂತ ಅನ್ನಿಸ್ಬಿಡ್ತು, ಯಾಕೆ ಹಾಗೆ ನನ್ನ ಮನಸ್ಸಾಯಿತು ಗೊತ್ತಾಗಿಲ್ಲ ಅಂತ ಹೇಳ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ಮಹಾರಾಜ, ಅವನೊಬ್ಬ ಶ್ರೀಗಂಧದ ವ್ಯಾಪಾರಿ, ಅವನ ವ್ಯಾಪಾರ ಬಹಳ ಚೆನ್ನಾಗಿ ನಡೀತಾ ಇರಲಿಲ್ಲ. ಅದಕ್ಕೆ ಅವನು ಯೋಚನೆ ಮಾಡ್ತಾ ಇದ್ದ, ರಾಜ ಏನಾದರೂ ಸತ್ತರೆ ಅವನನ್ನು ಸುಡೋಕೆ ಈ ಶ್ರೀಗಂಧದ ಮರ ಉಪಯೋಗ ಆಗುತ್ತೆ, ಹಾಗಾದರೂ ನನಗೆ ವ್ಯಾಪಾರ ಆಗಲಿ ಅಂತ ಮನಸ್ಸಲ್ಲೇ ಅವನು ನಿಮ್ಮ ಸಾವನ್ನು ಬಯಸ್ತಾ ಇದ್ದ. ಆ ಕೆಟ್ಟ ಯೋಚನೆ ಅದು ನಿಮ್ಮ ಮೇಲೆ ಕೂಡ ಪರಿಣಾಮ ಬೀರ್ತು. ಹಾಗಾಗಿ ಅವನನ್ನು ನೋಡಿದ ತಕ್ಷಣ ನಿಮಗೆ ಒಂದು ಒಳ್ಳೆಯ ಅಭಿಪ್ರಾಯ ಬರಲಿಲ್ಲ ಅಂತ ಹೇಳ್ತಾನೆ. ಆದರೆ ಈಗ ನನಗೆ ಅವನ ಮೇಲೆ ದ್ವೇಷ ಭಾವನೆ ಬರಲಿಲ್ಲ ಯಾಕೆ ಅಂತ ರಾಜ ಕೇಳ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ಈಗ ನಾವು ಅವನ ಶ್ರೀಗಂಧದ ಮರಗಳನ್ನೆಲ್ಲ ಖರೀದಿಸಿಬಿಟ್ಟು ಪೀಠೋಪಕರಣಗಳು, ರಥ ಎಲ್ಲ ಮಾಡ್ಸೋಕ್ಕೆ ತಗೊಂಡ್ವಿ. ಈಗ ಅವನು ನಿಮ್ಮನ್ನು ಮನಸಾರ ವಂದಿಸ್ತಾ ಇದ್ದಾನೆ. ರಾಜನಿಂದ ನನಗಿಷ್ಟೆಲ್ಲ ವ್ಯಾಪಾರ ಆಯಿತು, ನೀವಿನ್ನೂ ಬಹಳ ಕಾಲ ಬದುಕಿರಲಿ ಅಂತ ಅವನು ಹಾರೈಕೆ ಮಾಡ್ತಾ ಇದ್ದಾನೆ ಮನಸ್ಸಲ್ಲಿ. ಅದಕ್ಕೆ ನಿಮಗೆ ಅವನು ಸಕಾರಾತ್ಮಕವಾಗಿ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರೋದ್ರಿಂದ ನಿಮ್ಗೆ ಆ ಒಳ್ಳೆ ತರಂಗಗಳು ನಿಮಗೂ ತಲುಪ್ತಾ ಇದೆ. ಹಾಗಾಗಿ ನೀವು ಅವನನ್ನು ದ್ವೇಷ ಮಾಡ್ತಾ ಇಲ್ಲ, ಅವನ ಬಗ್ಗೆ ಏನೋ ಕ್ರಮ ತಗೋಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇಲ್ಲ ಅಂತ ಹೇಳ್ತಾನೆ. ನೋಡಿದ್ರ ಮಕ್ಕಳೇ, ಕಥೆನಲ್ಲಿ ನಿಮಗೇನು ಅರ್ಥ ಆಯಿತು? ನಾವು ಯಾವಾಗಲೂ ಸಕಾರಾತ್ಮಕ ಯೋಚನೆ ಮಾಡಿದ್ರೆ ಅದು ಬೇರೆಯವ್ರ ಮೇಲೂ ಒಳ್ಳೆ ಪರಿಣಾಮ ಬೀರುತ್ತೆ. ಅದೇ ನಕಾರಾತ್ಮಕವಾಗಿ ಚಿಂತನೆಗಳನ್ನ ಇಟ್ಕೊಂಡ್ರೆ ಬೇರೆಯವ್ರಿಗೂ ಅದರಿಂದ ತೊಂದರೆ ಆಗತ್ತೆ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ಬೇರೆಯವ್ರಿಗೂ ಒಳ್ಳೆಯದನ್ನೇ ಬಯಸಬೇಕು. ಆಗ ಬೇರೆಯವರು ನಮ್ಮ ಜೊತೆ ಅದೇ ರೀತಿಯೇ ಇರ್ತಾರೆ.
ಕಥೆ ಚೆನ್ನಾಗಿತ್ತಾ ಮಕ್ಕಳೇ? ನಾಳೆ ದಿನ ಇನ್ನೊಂದು ಹೊಸ ಕತೆ ಹೇಳೋಕೆ ಬರ್ತೀನಿ, ಆಯಿತಾ?